ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ಸಾಯಂಕಾಲ ಟೀ ಜೊತೆ ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಏನು ಮಾಡೋದು? ಆದರೆ ನಾನಿನ್ನೂ ಯೋಚನೆ ಮಾಡಿರಲಿಲ್ಲ. ನನ್ನ ಮಗ ಹೇಳ್ದ, ಅಂದರೆ ಅವನು ಬೆಳಗ್ಗೆನೇ ಹೇಳಿದ್ದ. ಅವನಿಗೆ ಕೆಲವು ದಿವಸಗಳಿಂದ ಅದು ತುಂಬ ನೆನಪಾಗಿತ್ತು ಆ ತಿಂಡಿ. ಹಾಗಾಗಿ ಅಮ್ಮ ಮಾಡು ಮಾಡು ಅಂತ ಹೇಳ್ತಿದ್ದ. ಹಾಗೆ ಬೆಳಿಗ್ಗೂ ಅದನ್ನು ನೆನಪು ಮಾಡ್ದ ಅಂತ ನಾನು ಅದನ್ನು ಡಿಸೈಡ್ ಮಾಡಿಕೊಂಡೆ. ಅದೇನು ಅಂದರೆ ದಹಿ ವಡ, ಮೊಸರು ವಡ ಅಂತೀವಲ್ಲ, ದಹಿ ವಡ, ತೈರು ವಡ ಅಂತಾರೆ, ನೀವು ಯಾವ ಹೆಸರಲ್ಲಿ ಬೇಕಾದರೂ ಕರೀರಿ. ಅದನ್ನು ಮಾಡೋಕ್ಕೆ ರೆಡಿ ಮಾಡಿಕೊಂಡು ಉದ್ದಿನಬೇಳೆ ಬೆಳಗ್ಗೆ ನೆನೆಸಿಟ್ಟೆ. ಈಗ ಅದನ್ನು ಹೇಗೋ ಮಾಡ್ತಾ ಇದ್ದೀನಲ್ಲ, ನಿಮಗೂ ತೋರಿಸ್ಬಿಡೋಣ. ತುಂಬ ರುಚಿಕರ, ಆರೋಗ್ಯಕರ ತಿಂಡಿ. ಆದರೆ ಎಣ್ಣೆ ತಿಂಡಿ ಅಲ್ವಾ, ದೇಹಕ್ಕೆ ಒಳ್ಳೆಯದಲ್ಲ, ತಿನ್ನಬಾರ್ದು ಅಂತಾರೆ. ಹೌದು, ಒಂದು ಎಲ್ಲನೂ ಒಂದು ನಿಗದಿತವಾಗಿ ಅಂದರೆ ಲಿಮಿಟಲ್ಲಿ ತಿಂದರೆ, ಅಪರೂಪಕ್ಕೊಂದು ದಿವಸ ತಿಂದರೆ ಏನೂ ತೊಂದರೆ ಆಗಲ್ಲ. ಹಾಗಾಗಿ ನಾನಿವತ್ತು ದಹಿ ವಡ ಮಾಡೋಣ ಅಂತ ನಿರ್ಧಾರ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಉದ್ದಿನ ಬೇಳೆನ ಬೆಳಗ್ಗೆ ನೆನೆಸಿ ಇಟ್ಟಿದ್ದೀನಿ. ಅದನ್ನು ನಾನು ಜಾಸ್ತಿ ಮಾಡ್ತಾ ಇಲ್ವಲ್ಲ, ಹಾಗಾಗಿ ನಾನು ಮಿಕ್ಸಿನಲ್ಲಿ ರುಬ್ಕೋತಾ ಇದ್ದೀನಿ. ನಾನೀಗ ಒಂದು 15 ದಿವಸದ ಹಿಂದೆ ತುಂಬ ಮಾಡಿದ್ದೆ. ಅಂದರೆ ಏನೋ ಒಂದು ಕಾರ್ಯಕ್ರಮಕ್ಕೆ ಬೇಕಿತ್ತು, ಗ್ರೈಂಡರಿಗೆ ಹಾಕಿದ್ದೆ. ಇವತ್ತು ಸ್ವಲ್ಪನೇ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಮಿಕ್ಸಿನಲ್ಲೇ ರುಬ್ತಾ ಇದ್ದೀನಿ. ಉದ್ದಿನ ಬೇಳೆ ರುಬ್ಕೊಂಡ್ಮೇಲೆ ಅದಕ್ಕೆ ಸೇರ್ಸೋಕ್ಕೆ ನಾನು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ಸ್ವಲ್ಪ, ಆಮೇಲೆ ಹಸಿಮೆಣಸಿನ್ಕಾಯಿ. ಇದೆಲ್ಲ ನಿಮಗೆ ಮೊಸರಿಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆ ವಡಕ್ಕೆ ಹಾಕ್ಕೊಳ್ಳೋಕ್ಕೆ ತೆಂಗಿನಕಾಯಿ ತುರಿ, ಪೆಪ್ಪರ್, ಕಾಳುಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಜೊತೆ ಇಂಗು, ಆಮೇಲೆ ಚಾಟ್ ಮಸಾಲ, ನಿಮಗೆ ಮೇಲೆ ಹಾಕಿ ಸರ್ವ್ ಮಾಡೋಕ್ಕೆ ಚಾಟ್ ಮಸಾಲ, ಹಾಗೆ ಮೊಸರು ತಗೊಂಡಿದ್ದೀನಿ. ಮೊಸರನ್ನು ನಾನು ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ, ಗಟ್ಟಿ ಮೊಸರನ್ನು ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಮಾನುಗಳನ್ನು ತಗೊಂಡಿದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಈಗ ಉದ್ದಿನ ಬೇಳೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಉದ್ದಿನ ಬೇಳೆಗೆ ನೀರು ಹಾಕ್ಕೊಳ್ಳಲ್ಲ, ನೀರು ಹಾಕದೇನೆ ರುಬ್ತೀನಿ. ಆದಷ್ಟು ಗಟ್ಟಿ ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಉದ್ದಿನ ಬೇಳೆ ಹಾಕಿದ್ದೀನಿ, ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಆಮೇಲೆ ಒಂದು ಸ್ವಲ್ಪ ಇಂಗು ಹಾಕ್ಕೋತಾ ಇದ್ದೀನಿ, ರುಬ್ಬಕ್ಕೆ ಇಂಗು ಹಾಕ್ಕೋತಾ ಇದ್ದೀನಿ. ಇದನ್ನು ನಾನು ನೀರು ಹಾಕದೆ ಗಟ್ಟಿಯಾಗಿ ರುಬ್ಕೊಂಡು ಬರ್ತೀನಿ. ಗಟ್ಟಿಯಾಗಿ ರುಬ್ಬಿದ್ದೀನಿ. ಒಂದೇ ಒಂದು ಚಮಚ ನೀರು ಹಾಕ್ಕೊಂಡು ರುಬ್ತಾ ಇದ್ದೀನಿ. ಮತ್ತೆ ಒಂದೇ ಚಮಚ ಅಷ್ಟೆ, ಒಂದೇ ಚಮಚ. ಚೂರೇ ಚೂರು ನೀರು ಹಾಕ್ಕೊಂಡು ನಾನು ಗಟ್ಟಿಯಾಗಿ ರುಬ್ಬಿದ್ದೀನಿ. ಉಪ್ಪು ಹಾಕಿಲ್ಲ ನಾನು ಇದಕ್ಕಿನ್ನು, ಬರೇ ಒಂದು ಇಂಗು ಹಸಿಮೆಣಸಿನಕಾಯಿ ಹಾಕಿ ರುಬ್ಬಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ.
ಈಗ ಮೊಸರನ್ನು ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಬೌಲಿಗೆ ಹಾಕ್ತಾಯಿದ್ದೀನಿ. ಇನ್ನು ಮೊಸರನ್ನು ತಗೊಂಡಿದ್ದೀನಿ, 2 ಬೌಲ್ ಮೊಸರು ತಗೊಂಡಿದ್ದೀನಿ. ಈ ಮೊಸರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಸಕ್ಕರೆ ಹಾಕಲೇಬೇಕು ನೀವು ಇದಕ್ಕೆ. ಸಕ್ಕರೆ ಮೊಸರಿಗೆ ಸಕ್ಕರೆ ನಾನು ತುಂಬ ಚಿಕ್ಕ ಸ್ಪೂನ್ ಆಗಿರೋದಕ್ಕೆ 2-2 ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ದೊಡ್ಡ ಸ್ಪೂನ್ ಆದರೆ ಮಿನಿಮಮ್ 1 ಸ್ಪೂನ್ ಸಕ್ಕರೆ ಅಂತೂ ಬೇಕೇ ಬೇಕು. ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇಂಗು ಹಾಕ್ಕೋಬೇಕು, ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ಕೋತಾ ಇದ್ದೀನಿ ನಾನು. ಆಮೇಲೆ ಒಂದು ಒಗ್ಗರಣೆ ಮಾಡ್ಕೋಬೇಕು. ನೋಡಿ, ಇಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸಕ್ಕರೆ ಎಲ್ಲ ಕರ್ಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮೊಸರಿಗೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ರಿಫೈನ್ಡ್ ಆಯಿಲ್ ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಉಪಯೋಗಿಸ್ಕೋಬೋದು, ತುಪ್ಪ ಬಳಸ್ಬೋದು. ಆದರೆ ನಾನು ರಿಫೈನ್ಡ್ ಆಯಿಲಲ್ಲೇ ಫ್ರೈ ಮಾಡ್ತಿರೋದಕ್ಕಾಗಿ ವಡೆ ನಾನು ರಿಫೈನ್ಡ್ ಆಯಿಲನ್ನೇ ಉಪಯೋಗಿಸ್ತಾ ಇದ್ದೀನಿ ಇವತ್ತು ಒಗ್ಗರಣೆಗೆ. ಕೊಬ್ಬರಿ ಎಣ್ಣೆನೂ ಬಳಸ್ಕೋಬೋದು. ಗ್ಯಾಸ್ ಹಚ್ಕೊಂಡಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ತಿದ್ದೀನಿ. ಉದ್ದಿನಬೇಳೆ ಹಾಕಿ ಒಂದು 4 ಸಣ್ಣ ಒಂದು ಹಸಿಮೆಣಸಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಹಸಿಮೆಣಸಿನಕಾಯಿ. ಬೇಕಾದರೆ ಸ್ವಲ್ಪ ಇಂಗು ಹಾಕ್ಕೋಬೋದು, ಬಟ್ ನಾನು ರುಬ್ಬಕ್ಕೂ ಇಂಗು ಹಾಕ್ಕೊಂಡಿದ್ದೀನಿ ಹಾಗೂ ಮೊಸರಿಗೂ ಹಾಕಿದ್ದೀನಿ. ನಾನು ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆನೂ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಾಗೆ ತೊಳೆದಿಟ್ಕೊಂಡಿರೋ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಇದೆ, ಈಗ ಆಫ್ ಮಾಡಿ ಅದನ್ನು ಈ ಮೊಸರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಸೇರಿಸ್ತೀನಿ. ಎರಡಕ್ಕೂ ಶೇರ್ ಮಾಡಿ ಹಾಕ್ತೀನಿ. ಉದ್ದಿನ ಹಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಉಪ್ಪು ಹಾಕಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಉದ್ದಿನ ಹಿಟ್ಟನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಅಂದರೆ ಸ್ವಲ್ಪ ಬೀಟ್ ಮಾಡೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಿಮಗೆ ಸಾಫ್ಟ್ನೆಸ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಗ್ರೈಂಡರಲ್ಲಿ ರುಬ್ಬಿದರೆ ನಿಮಗೆ ಸ್ವಲ್ಪ ಜಾಸ್ತಿ ಒದಗತ್ತೆ, ಮಿಕ್ಸಿನಲ್ಲಿ ಅಷ್ಟು ಒದಗಲ್ಲ. ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಂಡ್ಮೇಲೆ ನೀವು ಒಂದು ಬೌಲಲ್ಲಿ ನೀರು ತಗೊಳ್ಳಿ. ಒಂದು ಬೌಲಲ್ಲಿ ನೀರು ತಗೊಂಡು ಒಂಚೂರು ಉದ್ದಿನ ಹಿಟ್ಟನ್ನು ಹೀಗೆ ಹಾಕಿ. ಅದು ನೋಡಿ ತೇಲ್ತಾ ಇದೆ. ತೇಲಿದರೆ ನಿಮಗೆ ವಡ ಚೆನ್ನಾಗಿ ಬರುತ್ತೆ ಅಂತ ಲೆಕ್ಕ, ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ತೇಲ್ತಾ ಇದೆ. ಸರಿ, ಇದನ್ನು ತೆಗೆದು ವಾಪಸ್ ಹಾಕ್ಕೊಂಡು ಇನ್ನು ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಈ ಉದ್ದಿನ ಹಿಟ್ಟಿಗೆ ಕರಿಬೇವು ಸೊಪ್ಪು, ಕಟ್ ಮಾಡಿರುವಂಥ ಕರಿಬೇವು ಸೊಪ್ಪು, ಹಸಿ ಶುಂಠಿ ಕಟ್ ಮಾಡಿ ಇಟ್ಟಿದ್ದೀವಲ್ಲ ಆ ಹಸಿ ಶುಂಠಿ, ಹಾಗೆ ಪೆಪ್ಪರ್ ನಾನು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಪೆಪ್ಪರ್ ಹಾಕ್ತಾಯಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ನಾನು ಈ ಮೊಸರಿಗೂ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಸ್ವಲ್ಪ. ಒಂಚೂರು ಹಸಿ ಜೀರಿಗೆ ಹಾಕ್ತಾ ಇದ್ದೀನಿ ನಾನು ವಡಾಗೆ, ವಡ ಹಿಟ್ಟಿಗೆ, ಉದ್ದಿನ ಹಿಟ್ಟಿಗೆ. ನಾನು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಬಿಸಿ ಗ್ಯಾಸ್ ಹಚ್ಚಿದ್ದೀನಿ, ಆನ್ ಮಾಡಿದ್ದೀನಿ ಗ್ಯಾಸು. ಈಗ ಈ ಉದ್ದಿನ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಕಾದಿದೆ. ಈಗ ನೀರು ಮುಟ್ಸ್ಕೊಂಡು ನಾವು ತೂತಿನ ವಡ ಥರ ಬಿಡಲ್ಲ, ನಾವು ಉಂಡೆ ಉಂಡೆಯಾಗಿ ಈ ಥರ ಬಿಡ್ತೀವಿ. ನಾವು ಸೋಡಾ ಬಳಸೇ ಇಲ್ಲ. ನೀವು ಬೇಕಾದರೆ ತೂತಿನ ವಡ ಮಾಡ್ಕೊಳ್ಳೋರು ಮಾಡ್ಕೋಬೋದು. ನಮ್ಮ ಕಡೆ ನಾವು ತೂತಿನ ವಡ ಮಾಡಲ್ಲ. ಸಾಮಾನ್ಯ ದಿನಗಳಲ್ಲಿ ಉದ್ದಿನ ವಡ ಅಂದರೆ ಈ ಥರ ಗುಂಡು ಗುಂಡಿಗೆ ಬಿಡೋದು. ತೂತಿನ ವಡ ಕೆಲವು ಅಶುಭಗಳಲ್ಲಿ ಅಥವಾ ಅಪರ ಕಾರ್ಯಗಳಲ್ಲಿ ಜಾಸ್ತಿ ಮಾಡ್ತಾರೆ ಅಂತ ನಮ್ಮ ಕಡೆ ಮಾಡೋದು ಕಡಿಮೆ. ಬಟ್ ಕೆಲವರು ಎಲ್ಲ ಪೂಜೆಗಳಿಗೂ ವಡ ಮಾಡ್ತಾರೆ, ನಾವು ಮಾಡಲ್ಲ ಅಷ್ಟೇ. ಆಮೇಲೆ ಈ ಥರ ವಡ ಮಾಡಿದ ತಕ್ಷಣ, ಉದ್ದಿನ ವಡ ಮಾಡಿದ ತಕ್ಷಣ ಕೆಲವರು ನೀರಿಗೆ ಹಾಕ್ತಾರೆ. ತಣ್ಣೀರಿಗೆ ಹಾಕಿಬಿಟ್ಟು ಅದನ್ನು ಆಮೇಲೆ ಮೊಸರಿಗೆ ಹಾಕ್ತಾರೆ. ಆದರೆ ನಾನು ಆ ಥರ ಮಾಡಲ್ಲ. ನಾನು ಮೊದಲು ಟಿಶ್ಯೂ ಪೇಪರಿಗೆ ಹಾಕಿ ಅಲ್ಲಿಂದ ಡೈರೆಕ್ಟಾಗಿ ಮೊಸರಿಗೆ ಹಾಕ್ತೀನಿ. ನನಗೆ ಆ ಥರ ನೀರಲ್ಲಿ ಹಾಕಿ ಮಾಡೋದಷ್ಟು ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲಿ.
ಹೊಂಬಣ್ಣ ಬಂದಮೇಲೆ ನೀವು ಅದನ್ನು ತುಂಬ ದೊಡ್ಡೂರಿನಲ್ಲೂ ಮಾಡಬೇಡಿ, ಒಳಗಡೆ ಹಸಿ ಇರುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ಹೊಂಬಣ್ಣ ಬಂದ ತಕ್ಷಣ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಒಂದು 2 ನಿಮಿಷ ಬಿಟ್ಟು ನಾನು ಮೊಸರಲ್ಲಿ ನೆನೆಸ್ತೀನಿ. ಅದನ್ನು ಮೊಸರಿಗೆ ಹಾಕ್ತೀನಿ. ಈ ಥರ ಬಣ್ಣ ಬಂದಿದೆ. ಈಗ ನಾನು ತೆಗಿತಾ ಇದ್ದೀನಿ ಎಣ್ಣೆಯಿಂದ. ಮತ್ತೆ ಕೈ ಒದ್ದೆ ಮಾಡಿಕೊಂಡು ಎಣ್ಣೆಗೆ ಬಿಡೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾದ ಉದ್ದಿನವಡೆ ರೆಡಿಯಾಗಿದೆ. ಇದನ್ನು ನಾನು ಟಿಶ್ಯೂ ಮೇಲೆ ಹಾಕಿದ್ದೀನಲ್ಲ, ಇನ್ನೂ ಸ್ವಲ್ಪ ಬಿಸಿ ಇದೆ. ಈಗ ಎಲ್ಲ ಹೀಗೆ ಮೊಸರಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಮೊಸರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ನೆನೆಲಿ. ಈಗ ನಾನು ನೋಡಿ ಇಲ್ಲಿ ಹಾಕಿಟ್ಟಿದ್ದೀನಿ ಮೊಸರಿಗೆ, ಮೊದಲು ಮಾಡಿದ್ದೆಲ್ಲ ಹಾಕಿಟ್ಟಿದ್ದೀನಿ ಮೊಸರಿಗೆ. ಈಗ ಮಾಡಿರೋದೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ನಾನು ನೀರಿಗೆ ಹಾಕಲ್ಲ ಅಂತ ಹೇಳಿದ್ದೀನಿ ನಿಮಗೆ. ಈ ಥರ ಹಾಕಿಟ್ಟಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಹೀಗೆ ಮೇಲಿಂದ ಮೊಸರು ಹಾಕ್ತಾ ಇದ್ದರೆ ನಿಮಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಎಷ್ಟು ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಈಗ ಇದು ನೆನೆಲಿ ಎಲ್ಲನೂ. ದಹಿವಡ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಗಾರ್ನಿಷ್ ಮಾಡೋಣ. ಈಗ ನಾನು ಇದಕ್ಕೆ ಮೇಲಿಂದ ನೋಡಿ ಈ ಥರ ಕ್ಯಾರೆಟ್ ತುರಿ, ಕ್ಯಾರೆಟ್ ತುರಿ ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹೀಗೆ ಹಾಕಿ ಸ್ವಲ್ಪ ಹೊತ್ತು ನಾನು ನೆನೆಯಕ್ಕೆ ಬಿಟ್ಟು ಆಮೇಲೆ ನಿಮಗೆ ಸರ್ವ್ ಮಾಡುವಾಗ ಅದರ ಮೇಲೆ ನೀವು ಸರ್ವ್ ಮಾಡಬೇಕಾದ್ರೆ ಅದರ ಮೇಲೆ ಸ್ವಲ್ಪ ಈ ಚಾಟ್ ಮಸಾಲ ಹಾಕಿ ಸ್ವಲ್ಪ ಖಾರದ ಪುಡಿ, ಅಂದರೆ ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ, ಅದನ್ನು ಒಂಚೂರು ಮೇಲಿಂದ ಸ್ಪ್ರಿಂಕಲ್ ಮಾಡಿ, ಜೊತೆಗೆ ಬೂಂದಿ ಕಾಳು ಮೇಲಿಂದ ಹಾಕಿ ಕೊಟ್ಟರೆ ನಿಮಗೆ ತಿನ್ನಕ್ಕೆ ಸೂಪರಾಗಿರುತ್ತೆ. ತಂಪು ತಂಪಾದ ದಹಿ ವಡ ಅಥವಾ ತೈರು ವಡ, ಮೊಸರು ವಡ, ನೀವು ಏನು ಬೇಕಾದರೂ ಹೇಳಿ ಅದು ರೆಡಿಯಾಗಿರುತ್ತೆ. ಹೇಗೂ ದಹಿ ವಡ ಮಾಡೋಕ್ಕೆ ಹೇಗೂ ಎಣ್ಣೆ ಇಟ್ಟಿದ್ದೀನಲ್ಲ ವಡ ಮಾಡೋಕ್ಕೆ, ಅದ್ರ ಜೊತೆ ಮಗನಿಗೆ ತುಂಬ ಇಷ್ಟ. ಹಾಗಾಗಿ ನಾನು ಈ ಸಲ ತುಂಬ ಅವಲಕ್ಕಿ ಸಂಡಿಗೆ ಮಾಡಿಟ್ಟಿದ್ದೆ, ಅದನ್ನು ಹೇಗೂ ಎಣ್ಣೆ ಇಟ್ಟಿದ್ದೀನಲ್ಲ ಅಂತ ಕರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅದು ನಿಮಗೆ ಹೇಳೋದೇ ಕಷ್ಟ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಸಾಫ್ಟಾಗಿ. ವಿಡಿಯೋ ಹಾಕಿದ್ದೀನಿ ನಾನು, ಅವಲಕ್ಕಿ ಸಂಡಿಗೆ ವಿಡಿಯೋನೂ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಈಗಲೂ ನೀವು ಮಾಡ್ಕೋಬೋದು, ಸ್ವಲ್ಪ ಬಿಸಿಲಿರುವಾಗ ಮಾಡ್ಕೋಬೋದನ್ನು, ತುಂಬ ಚೆನ್ನಾಗಾಗತ್ತೆ. ಇದು ಅದೇ ಸಂಡಿಗೆನೇ, ಅದೇ ಸಂಡಿಗೆಯನ್ನು ಈ ಥರ ಶಾವಿಗೆ ಅಚ್ಚಲ್ಲಿ ಒತ್ತಿರೋದದು. ತುಂಬ ಕ್ರಿಸ್ಪಿಯಾಗಿ, ತುಂಬ ಸಾಫ್ಟಾಗಿ, ಬಾಯಲ್ಲಿಟ್ಟರೆ ಕರ್ಗೋಗತ್ತೆ. ನೋಡಿ ಆತ್ಮೀಯರೇ, ರುಚಿಕರ ಆರೋಗ್ಯಕರ ದಹಿ ವಡ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ನಿಮಗೆ ತಿಂದರೆ ತಿಂತಾ ಇರಬೇಕನ್ಸತ್ತೆ. ಆದರೆ ನಮ್ಮ ಆಸೆಗಳನ್ನು ಸ್ವಲ್ಪ ಹತೋಟಿಯಲ್ಲಿಟ್ಕೊಂಡು ಮಿತವಾಗಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಎಣ್ಣೆ ಅಂಶ ದೇಹಕ್ಕೆ ಹೋಗ್ಬೋದು, ಆದರೆ ನಾವು ಅಡುಗೆಗೂ ಎಣ್ಣೆ ಉಪಯೋಗಿಸೇ ಉಪಯೋಗಿಸ್ತೀವಲ್ವ. ಇಟ್ಟಿರೋ ಎಣ್ಣೆ ಏನು ವಡ ಎಣ್ಣೆನ ಎಳ್ಕೊಂಡಿಲ್ಲ. ನಿಮಗೆ ಎಷ್ಟು ನಾನು ಬಾಣಲಿಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ ಅಷ್ಟೇ ಎಣ್ಣೆ ಇದೆ. ನಾನು ಇಷ್ಟು ವಡ ಮಾಡಿದ್ದೀನಲ್ಲ ಅಷ್ಟೇ ಎಣ್ಣೆ ಇದೆ, ಏನು ಅಷ್ಟು ಜಾಸ್ತಿ ಎಣ್ಣೆ ಎಳ್ಕೊಂಡಿಲ್ಲ, ಸ್ವಲ್ಪ ಎಣ್ಣೆ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಮಿತವಾಗಿ ಸೇವಿಸ್ಕೊಂಡು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿನೂ ಇಟ್ಕೋಬೇಕು. ಹಾಗೆ ನೀವು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲದ ಸ್ನ್ಯಾಕಿಗಂತೂ ಹೇಳಿ ಮಾಡಿಸಿರೋವಂಥದ್ದು, ಖುಷಿಯಿಂದ ಮನೆ ಮಂದಿಯೆಲ್ಲ ಕೂತ್ಕೊಂಡು ತಿನ್ಬೋದು. ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.
ಹೇಗಿದೆ?
ಸೂಪರ್ ಸೂಪರ್ ಆಗಿದೆ.